ಯಾದಗಿರಿಯಲ್ಲಿ ಲಿಮ್ರಾ ಫ್ಯಾಮಿಲಿ ರೆಸ್ಟೋರೆಂಟ್ ಭವ್ಯ ಉದ್ಘಾಟನೆ, ಆಹಾರ ಪ್ರಿಯರಿಗೆ ಹೊಸ ತಾಣ. ಯಾದಗಿರಿ ನಗರದ ಆಹಾರ ಪ್ರಿಯರಿಗಾಗಿ ಕಲಬುರಗಿ ಯಾದಗಿರಿ ಮಾರ್ಗದ ಚಿತ್ತಾಪುರ ರಸ್ತೆಯಲ್ಲಿ ಲಿಮ್ರಾ ಫ್ಯಾಮಿಲಿ ರೆಸ್ಟೋರೆಂಟ್ ಇತ್ತೀಚೆಗೆ ತನ್ನ ಬಾಗಿಲುಗಳನ್ನ ತೆರೆದಿದೆ. ಈ ನೂತನ ರೆಸ್ಟೋರೆಂಟ್ ಕುಟುಂಬ ಸಮೇತ ಆಗಮಿಸುವವರಿಗೆ ವಿಶೇಷ ಮತ್ತು ಆರಾಮದಾಯಕ ಆಸನ ವ್ಯವಸ್ಥೆಗಳನ್ನ ಕಲ್ಪಿಸಿದೆ. ವಿಶೇಷ ಚಿಕನ್ ಮತ್ತು ಮಟನ್ ಮಂದಿ. ಲಿಮ್ರಾ ಫ್ಯಾಮಿಲಿ ರೆಸ್ಟೋರೆಂಟ್ನ ಪ್ರಮುಖ ಆಕರ್ಷಣೆ ನಾಲ್ಕು ಜನರು ಒಟ್ಟಿಗೆ ಕುಳಿತು ಸವಿಯಬಹುದಾದ ಚಿಕನ್ ಮತ್ತು ಮಟನ್ ಮಂದಿ. ಇದು ರೆಸ್ಟೋರೆಂಟ್ನ ವಿಶೇಷ ಖಾದ್ಯವಾಗಿದ್ದು, ಆಹಾರ ಪ್ರಿಯರ ಗಮನ ಸೆಳೆಯುತ್ತಿದೆ. ಪ್ರಪಂಚದಲ್ಲಿ ನಂಬರ್ 1 ಬಿರಿಯಾನಿ ರುಚಿ ಈಗ ಇಲ್ಲೇ. ನಗರದ ಆಹಾರ ಪ್ರೇಮಿಗಳಿಗೆ ಸಿಹಿ ಸುದ್ದಿ. ಪ್ರಪಂಚದಲ್ಲಿ ನಂಬರ್ 1 ಬಿರಿಯಾನಿ ಎಂದು ಖ್ಯಾತಿ ಪಡೆದಿರುವ ಹೈದರಾಬಾದ್ ಮೂಲದ ಶೆಫರನ್ನು ವಿಶೇಷವಾಗಿ ತರಿಸಿ ಅಸಲಿ ಹೈದರಾಬಾದಿ ಬಿರಿಯಾನಿ ರುಚಿಯನ್ನ ಯಾದಗಿರಿಯ ಲಿಮ್ರಾ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಪರಿಚಯಿಸಲು ಸಿದ್ಧರಾಗಿದ್ದೇವೆ ಎಂದು ಆಯೋಜಕರು ತಿಳಿಸಿದ್ದಾರೆ.
अस्सलाम वालेकुम। आज हमारी लिमरा होटल की ओपनिंग हुई है शहर यादगिर में, सीतापुर रोड पे। आइए, इसमें मंदी है, फैमिली सेक्शन बनाए हुए हैं हम सबके लिए। यादगिर में ज़रा सहूलत नहीं थी फैमिली के लिए, उसलिए हम सहूलत करे हैं। इधर फैमिली के लिए बैठने के लिए अच्छा सिटीज़ बनाई है। फैमिली में मंदी है, बिरयानी है, खबसा है, जूसी मंदी है, इसमें फ्राइड मंदी है, कबाब्स है और ईरानी चाय है। और हैदराबाद से माशाल्लाह अच्छे शेफ़ आए हुए हैं मिठाई बनाने के लिए। आइए, हमारा जायका उठाइए आप आके। मंदी है, मटन मंदी है, खबसा है, उसमें जूसी मंदी है, फ्राइड मंदी है, सब है माशाल्लाह। ईरानी चाय भी रखे हुए हैं, एक 10-15 नमूने के मिठे विठे भी है हमारे पास। फैमिली के लिए बैठने के लिए बहुत कुशादा जगह है, ऊपर नीचे मंदी सेक्शन वो ये सब रेडी है। आइए, इसका लुत्फ़ उठाइए।
ಮಸಾಲೆಗಳ ಸುಗಂಧ, ಸವಿಯಾದ ಮಾಂಸ ಮತ್ತು ಹೈದರಾಬಾದ್ನ ವಿಶಿಷ್ಟ ತಯಾರಿ ವಿಧಾನದಿಂದ ಬಿರಿಯಾನಿ ಪ್ರೇಮಿಗಳು ನಿಜವಾದ ರುಚಿಯ ಹಬ್ಬವನ್ನ ಅನುಭವಿಸುವ ಅವಕಾಶವನ್ನ ಪಡೆಯಲಿದ್ದಾರೆ. ವೆರೈಟೀಸ್ ಆಫ್ ಡಿಶಸ್. ಮಂದಿ ಮಾತ್ರವಲ್ಲದೆ ಇಲ್ಲಿ ಬಗೆ ಬಗೆಯ ರುಚಿಕರವಾದ ಖಾದ್ಯಗಳು ಲಭ್ಯವಿದೆ. ಗ್ರಾಹಕರು ಬಾಯಲ್ಲಿ ನೀರೂರಿಸುವ ಬಿರಿಯಾನಿ, ಕಬ್ಸಾ, ಚಿಕನ್ 65 ಮತ್ತು ಕಬಾಬ್ಗಳ ಸವಿಯನ್ನ ಸವಿಯಬಹುದು. ಇದರೊಂದಿಗೆ ರಿಫ್ರೆಶ್ ಆಗಲು ಇರಾನಿ ಟೀ ಕೂಡ ಲಭ್ಯವಿದೆ. ಸ್ಥಳೀಯರಿಗೆ ಉತ್ತಮ ಗುಣಮಟ್ಟದ, ಸ್ವಚ್ಛ ಹಾಗೂ ಸೌಹಾರ್ದಯುತ ಸೇವೆಯನ್ನ ಒದಗಿಸುವ ಗುರಿಯೊಂದಿಗೆ ಈ ರೆಸ್ಟೋರೆಂಟ್ ಅನ್ನ ಪ್ರಾರಂಭಿಸಲಾಗಿದೆ ಈ ರೆಸ್ಟೋರೆಂಟ್ ಮಾಲೀಕರಾದ ಮಹಮ್ಮದ್ ಬಾಬಾ ಅವರು ತಿಳಿಸಿದರು. ಯಾದಗಿರಿ ನಗರದ ಜನತೆಗೆ ಹೊಸ ಬಗೆಯ ರುಚಿಯನ್ನ ಪರಿಚಯಿಸುವ ಮೂಲಕ ಮತ್ತು ಆಕರ್ಷಕ ವಾತಾವರಣವನ್ನ ಸೃಷ್ಟಿಸುವ ಮೂಲಕ ಲಿಮ್ರಾ ಫ್ಯಾಮಿಲಿ ರೆಸ್ಟೋರೆಂಟ್ ಆಹಾರೋದ್ಯಮದಲ್ಲಿ ತನ್ನದೇ ಆದ ಛಾಪು ಮೂಡಿಸಲು ಸಜ್ಜಾಗಿದೆ.